ಒಂದು ಬಿಸಿ ಬಟ್ಟಲು ಹಬೆಯಾಡುತ್ತಿರುವ ಅನ್ನದ ಪರಿಮಳ, ಅದರಲ್ಲಿ ಮೃದುವಾದ ಮೊಟ್ಟೆಗಳು, ಪ್ರತಿಯೊಂದು ತುಂಡು ಕೂಡ ಸ್ವಾದಿಷ್ಟ ರುಚಿಯಿಂದ ತುಂಬಿರುತ್ತದೆ. ಇದು ಮೊಟ್ಟೆ ಅನ್ನ ಸರಳ ಮತ್ತು ಅದ್ಭುತವಾದ ಪಾದಿ. ಇದನ್ನು ಮಾಡುವುದು ಸುಲಭ ಮತ್ತು ಯಾವುದೇ ಸಮಯದ ತೋಟಕಕ್ಕೂ ಸೂಕ್ತ. ನೀವು ಅಡುಗೆಯಲ್ಲಿ ಹೊಸಬರಾಗಿರಲಿ ಅಥವಾ ಪರಿಣಿತರಾಗಿರಲಿ, ಆ ಪಾಕವಿಧಾನವನ್ನು ಒಮ್ಮೆ ಪ್ರಯತ್ನಿಸಲೇಬೇಕು. ಮೊಟ್ಟೆ ಅನ್ನ ಕೇವಲ ಆಹಾರ ಅಲ್ಲ, ಇದು ಸಂತೋಷ. ಇದು ಸರಳ ಪದಾರ್ಥಗಳಿಂದ ರುಚಿಕರವಾದ ಖಾದ್ಯವನ್ನು ತಯಾರಿಸುವುದು. ಇದು ಮನೆಯ ರುಚಿಯನ್ನು ನೆನಪಿಸುವ ಖಾದ್ಯ. ಆ ಪಾಕವಿಧಾನಕ್ಕೆ ನಿಮಗೆ ದೊಡ್ಡ ಪಟ್ಟಿ ಬೇಕಾಗಿಲ್ಲ. ನಾವು ದಿನನಿತ್ಯಕ್ಕೆ ಬಳಸುವ ಸಾಮಗ್ರಿಗಳೇ ಸಾಕು. ಬೇಯಿಸಿದ ಅನ್ನ ನಮ್ಮ ಮೂಲ, ಮೃದುವಾದ ತಣ್ಣನೆಯ ಅನ್ನ ಉತ್ತಮ. ಮೊಟ್ಟೆಗಳು ಪೌಷ್ಟಿಕಾಂಶ ಮತ್ತು ಸ್ವಾದವನ್ನು ಹೆಚ್ಚಿಸುತ್ತವೆ. ಸ್ವಲ್ಪ ಎಣ್ಣೆ ಎಲ್ಲವನ್ನು ಸಂಪೂರ್ಣವಾಗಿ ಬೇಯಿಸಲು ಸಹಾಯ ಮಾಡುತ್ತದೆ. ಉಪ್ಪು ಮತ್ತು ಮೆಣಸು ಅವು ಎಲ್ಲ ರುಚಿಗಳನ್ನು ಹೆಚ್ಚಿಸುತ್ತವೆ. ರುಚಿಗೆ ತಕ್ಕಂತೆ ಉಪ್ಪು ಮೆಣಸು ಬಳಸಿ. ಸ್ವಲ್ಪ ಬೆಳ್ಳುಳ್ಳಿ ಅಥವಾ ಶುಂಠಿ ಸೇರಿಸುವುದರಿಂದ ಖಾದ್ಯಕ್ಕೆ ಒಂದು ವಿಶೇಷ ಸುವಾಸನೆ ಬರುತ್ತದೆ. ಸೋಯಾ ಸಾಸ್ ಒಂದು ರುಚಿಕರವಾದ ಆಳವನ್ನು ನೀಡುತ್ತದೆ. ಎಳ್ಳೆಣ್ಣೆ ಒಂದು ಒಳ್ಳೆಯ ಪರಿಮಳವನ್ನು ನೀಡುತ್ತದೆ. ನಿಮ್ಮ ರುಚಿಗೆ ತಕ್ಕಂತೆ ಸಾಮಗ್ರಿಗಳನ್ನು ಬಳಸಿ. ಬನ್ನಿ ಅಡುಗೆ ಮಾಡೋಣ. ಮೊದಲು ಒಂದು ದೊಡ್ಡ ಬಾಣಲೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಮೊಟ್ಟೆಗಳನ್ನು ಬಾಣಲೆಗೆ ಸುಡೆದು ಹಾಕಿ. ಅವುಗಳನ್ನು ಲಘುವಾಗಿ ಬೆರೆಸಿ. ಆಗ ಅನ್ನ ಸೇರಿಸುವ ಸಮಯ. ಮೊಟ್ಟೆಗಳೊಂದಿಗೆ ಅನ್ನವನ್ನು ಬಾಣಲೆಗೆ ಸೇರಿಸಿ. ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಅನ್ನವು ಮೊಟ್ಟೆಯ ರುಚಿಯನ್ನು ಹೀರಿಕೊಳ್ಳುತ್ತದೆ. ಅನ್ನ ಬಿಸಿಯಾಗುವವರೆಗೆ ಬೆರೆಸುತ್ತೀರಿ. ಆಗ ಉಪ್ಪು ಮತ್ತು ಮೆಣಸಿನಕಾಯಿಯೊಂದಿಗೆ ಸವಿಯಿರಿ. ರುಚಿ ನೋಡುತ್ತಾ ಸೇರಿಸಿ. ನಿಮಗೆ ಬೇಕಾದಷ್ಟು ಸೇರಿಸಬಹುದು. ಕೆಲವು ನಿಮಿಷದಂತೆ ಬೆಂದ ನಂತರ ಹುಳಿಯನ್ನು ಆಫ್ ಮಾಡಿ. ನಿಮ್ಮ ಮೊಟ್ಟೆ ಅನ್ನ ಸಿದ್ಧವಾಗಿದೆ. ಮೊಟ್ಟೆ ಅನ್ನವನ್ನು ಬಿಸಿ ಬಿಸಿಯಾಗಿ ಸವಿಯಿರಿ. ಬಿಸಿ ಮತ್ತು ತಾಜಾವಾಗಿ ತಿಂದರೆ ರುಚಿ ಹೆಚ್ಚೆಚ್ಚು. ನೀವು ಅದನ್ನು ಹಸಿರು ಈರುಳ್ಳಿಯ ತುಂಡುಗಳಿಂದ ಅಲಂಕರಿಸಬಹುದು. ಸ್ವಾಲನ್ನು ಸೇರಿಸುವುದರಿಂದ ಖಾದ್ಯಕ್ಕೆ ಒಳ್ಳೆಯ ರುಚಿ ಬರುತ್ತದೆ. ತಣ್ಣನೆಯ ಅನ್ನವನ್ನು ಬಳಸುವುದು ಮುಖ್ಯ. ಇದು ಬಾಣಲೆಯಲ್ಲಿ ಸುಲಭವಾಗಿ ಬೇರ್ಪಡುತ್ತದೆ. ಇದು ನಿಮಗೆ ಹಗುರವಾದ ಮತ್ತು ಮೃದುವಾದ ಮೊಟ್ಟೆ ಅನ್ನವನ್ನು ನೀಡುತ್ತದೆ. ಬಾಣಲೆಯ ಉರಿಯನ್ನು ನಿಯಂತ್ರಿಸಿ. ಹೆಚ್ಚಿನ ಉರಿಯಲ್ಲಿ ಅಡುಗೆ ಮಾಡುವುದರಿಂದ ಒಂದು ವಿಶೇಷ ಸುವಾಸನೆ ಬರುತ್ತದೆ.
ಮೊಟ್ಟೆ ಅನ್ನನ್ನ ತುಂಬಾ ವೈವಿಧ್ಯಮಯ ಭಾದಿ. ನೀವು ನಿಮ್ಮ ನೆಚ್ಚಿನ ತರಕಾರಿಗಳನ್ನು ಸೇರಿಸಬಹುದು. ಕತ್ತರಿಸಿದ ಸಾರುಳ್ಳಿ, ಬಟಾಣಿ, ಪತ್ನಿ ಮತ್ತು ಕ್ಯಾರೆಟ್ ಎಲ್ಲವೂ ರುಚಿಕರವಾದ ಸೇರ್ಪಡೆಗಳು. ಒಲಿದಿರುವ ಕೋಳಿ ಆಡುವ ಕೆರೆತ್ತಿ ಆ ಬಾದ್ಯವನ್ನು ಸಂಪೂರ್ಣ ಕೊಟ್ಟವನ್ನಾಗಿ ಮಾಡುತ್ತದೆ. ನಿಮ್ಮ ಸ್ವಂತ ರುಚಿಗಳೊಂದಿಗೆ ಪ್ರಯೋಗ ಮಾಡಿ. ಸ್ವಲ್ಪ ಮೆಣಸಿನ ಪುಡಿ ಸೇರಿಸುವುದರಿಂದ ಹೆಚ್ಚುತ್ತದೆ. ತಾಜಾ ಗಿಡಮೂಲಿಕೆಗಳು ಒಂದು ಹೊಸತನವನ್ನು ತರುತ್ತವೆ. ನೆನಪಿಡಿ, ಅತ್ಯಂತ ಮುಖ್ಯವಾದ ಪದಾರ್ಥವೆಂದರೆ ನೀವು ಆನಂದಿಸಿ ಮತ್ತು ಅಡುಗೆಯನ್ನು ಆನಂದಿಸಿ.